Twenty twenty four Maruti Swift ಅಲ್ಲಿ ಒಂದು ಅಡ್ವಾನ್ಸ್ ಎಡಾಸ್ ಫೀಚರ್ ಇದ್ರೆ, ಜೊತೆಗೆ ಒಂದು ಹೀಟೆಡ್ ಸೀಟ್ಸ್, ಅದೇ ತರ ಒಂದು ಎ ಡಬ್ಲ್ಯೂ ಡಿ ಇದ್ರೆ ಸಖತ್ತಾಗಿರತ್ತಲ್ವಾ? ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ಈ ವಿಡಿಯೋ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ, ರೀಸೆಂಟ್ ಆಗಿ ಮಾರುತಿ ಸುಜುಕಿ ಬಂದ್ಬಿಟ್ಟು ಅವರ ಸ್ವಿಫ್ಟ್ ಮಾಡೆಲ್, ಹೊಸ ಸ್ವಿಫ್ಟ್ ನ ಬಂದ್ಬಿಟ್ಟು ಲಾಂಚ್ ಮಾಡಿದ್ರು. ಅದ್ರ ಬಗ್ಗೆ ನಾನು ನಿಮ್ಗೆ ವಿಡಿಯೋ ಹಾಕಿದೀನಿ. ಅದ್ರ ಎಂಟೈರ್ ಇಂಡಿಯನ್ ಬೇಸ್ಡ್ ಮಾಡೆಲ್ ಅಲ್ಲಿ ಇರುವ ಮಾರುತಿ ಸುಜುಕಿ ಸ್ವಿಫ್ಟ್ ನ ರಿವ್ಯೂ ನೀವು ನಮ್ಮ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಅಲ್ಲಿ ನೋಡಿರ್ಬೋದು. If in case miss out ಮಾಡಿದ್ರೆ ಆ ವಿಡಿಯೋ ಲಿಂಕ್ ನ ಬಂದ್ಬಿಟ್ಟು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಬಂದ್ಬಿಟ್ಟು ನಾನು ಹಾಕಿರ್ತೀನಿ. ನೀವು ಎಂಟೈರ್ ರಿವ್ಯೂ ನ ಬಂದ್ಬಿಟ್ಟು ನೀವು ಅಲ್ಲಿ ಚೆಕ್ಔಟ್ ಮಾಡ್ಬೋದು. ಸೊ ಈ ವಿಡಿಯೋ ಅಲ್ಲಿ ನಾವು ಬಂದ್ಬಿಟ್ಟು ಇಂಡಿಯಾಗ್ ಬರಕ್ ಮುಂಚೆನೆ ಇದನ್ನ ಜಪಾನ್ ಅಲ್ಲಿ ಬಂದ್ಬಿಟ್ಟು ಲಾಂಚ್ ಮಾಡಿದ್ರು. ಸೊ ಜಪಾನ್ ಅಲ್ಲಿರೋ ಮಾರುತಿ ಸ್ವಿಫ್ಟ್ಗೂ ನಮ್ಮ ಇಂಡಿಯನ್ ಮಾಡೆಲ್ ಅಲ್ಲಿ ಇರೋ ಮಾರುತಿ ಸ್ವಿಫ್ಟ್ಗೂ ಏನೇನ್ ವ್ಯತ್ಯಾಸ ಇದೆ, ಅದ್ರಲ್ಲಿ ಮೇಜರ್ ಆಗಿ ಒಂದು ಆರು ಡಿಫ್ರೆನ್ಸ್, ಮೇಜರ್ ಡಿಫ್ರೆನ್ಸ್ ಬಂದ್ಬಿಟ್ಟು ಈ ವಿಡಿಯೋ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಸ್ಟಾರ್ಟಿಂಗ್ ವಿತ್ ಒಂದು ಸೇಫ್ಟಿ ಫೀಚರ್ ಇಂದಾನೆ ಸ್ಟಾರ್ಟ್ ಮಾಡೋಣ, ಎಡಾಸ್. ಸೊ ಇವಾಗ ಇಂಡಿಯಾಲ್ ಬಂದ್ಬಿಟ್ಟು ನಿಮ್ಗೆ ಲಾಂಚ್ ಮಾಡಿರೋ ಸ್ವಿಫ್ಟ್ ಅಲ್ಲಿ ಬಂದ್ಬಿಟ್ಟು ಎಡಾಸ್ ಫೀಚರ್ ಇದೆ, ಬಟ್ ಅದು ಫುಲ್ಲಿ ಫಂಕ್ಷನಲ್ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಬೇಸಿಕ್ ಎಡಾಸ್ ಫೀಚರ್ಸ್ ಬಂದ್ಬಿಟ್ಟು ಅದ್ರಲ್ಲಿ ಕೊಟ್ಟಿದ್ದಾರೆ. ಬಟ್ ಜಪಾನ್ ಅಲ್ಲಿ ಇರೋ ಮಾಡೆಲ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಲೇನ್ ಕೀಪ್ ಅಸಿಸ್ಟ್ ಇದೆ, ಜೊತೆಗೆ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಅದ್ರಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹಂಗೆ ನೋಡಿದ್ರೆ ನಿಮಗೆ ಒಂದು ಜಪಾನ್ ಅಲ್ಲಿರೋ ಮಾಡೆಲ್ ಅಲ್ಲಿ ಒಂದು ಮೈಲ್ಡ್ ಹೈಬ್ರಿಡ್ ನಿಮಗೆ ಆ ಫೀಚರ್ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಒಂದು ಇಕೋ ಫ್ರೆಂಡ್ಲಿ ಫೀಚರ್. ಸೊ ಅದ್ ಮಾತ್ರ ಅಲ್ಲದೆ ಇದು ಬಂದ್ಬಿಟ್ಟು ನಿಮ್ಗೆ ಒಂದು ಫ್ಯೂಯಲ್ ಎಫಿಷಿಯನ್ಸಿನ ಬಂದ್ಬಿಟ್ಟು ಎನ್ಹಾನ್ಸ್ ಮಾಡುತ್ತೆ, ಜೊತೆಗೆ ಇಂಜಿನ್ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಅದೊಂದು ನಮ್ಮ ಇಂಡಿಯನ್ ಮಾಡೆಲ್ ಅಲ್ಲಿ ಮಿಸ್ ಔಟ್ ಆಗಿದೆ. ಸೊ ನೆಕ್ಸ್ಟ್ ನೋಡಿದ್ರೆ ಹೀಟೆಡ್ ಸೀಟ್ಸ್ ಬಂದ್ಬಿಟ್ಟು ಜಪಾನ್ ಮಾಡೆಲ್ ಇದೆ. But most probably Maruti Suzuki ಅವ್ರು ಏನ್ ಅನ್ಕೊಂಡಿರ್ಬೋದು, ನಮ್ಮ ಇಂಡಿಯನ್ ಸ್ಟೇಟ್ಸ್ ಅಲ್ಲಿ ಆಲ್ಮೋಸ್ಟ್ ಮೇಜರ್ ಸ್ಟೇಟ್ಸ್ ಬಂದ್ಬಿಟ್ಟು ನಿಮ್ಗೆ ತುಂಬಾನೇ ವಾರ್ಮ್ ಆಗಿದೆ, ಇಲ್ಲ ಸನ್ನಿ ಆಗಿರುತ್ತೆ. ಸೊ ಅದರಿಂದ ಇದು ಅಷ್ಟು ಅಗತ್ಯ ಇರಲ್ಲ ಅಂತ ಅನ್ಕೊಂಡು ಅವ್ರು ಇದು ಇಂಡಿಯನ್ ಮಾಡೆಲ್ ಅಲ್ಲಿ ಬಂದ್ಬಿಟ್ಟು ಸ್ಕಿಪ್ ಮಾಡಿರ್ಬೋದು ಅಂತ ನನ್ಗನ್ಸ್ತಾ ಇದೆ. ಸೊ ನೆಕ್ಸ್ಟ್ ನೋಡಿದ್ರೆ ವೀಲ್ಸ್ ಬಗ್ಗೆ ಮಾತಾಡೋಣ, ಅಲಾಯ್ ವೀಲ್ಸ್. ಸೊ ಇಲ್ಲಿ ಇಂಡಿಯನ್ ಮಾಡೆಲ್ ಅಲ್ಲೂ ನಿಮ್ಗೆ ಫಿಫ್ಟೀನ್ ಇಂಚ್ ಅಲಾಯ್ಸ್ ಇದೆ, ಬಟ್ ಬೇಸ್ ಹೋದ್ರೆ ನಿಮ್ಗೆ ಫೋರ್ಟೀನ್ ಇಂಚ್ ಸ್ಟೀಲ್ ವೀಲ್ಸ್ ಸಿಗುತ್ತೆ. ಬಟ್ ಜಪಾನ್ ಸ್ವಿಫ್ಟ್ ಮಾಡೆಲ್ ನೀವು ನೋಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಸಿಕ್ಸ್ಟೀನ್ ಇಂಚ್ ತನಕ ಡ್ಯೂಯಲ್ ಟೋನ್ ಅಲಾಯ್ ವೀಲ್ಸ್ ನಿಮ್ಗೆ ಅವೈಲೇಬಲ್ ಇದೆ. ಸೊ ನೆಕ್ಸ್ಟ್ ನೋಡಿದ್ರೆ ಮೇನ್ ಆಗಿ ಟ್ರಾನ್ಸ್ಮಿಷನ್ ಇಲ್ಲ ಗೇರ್ ಬಾಕ್ಸ್ ಅಂತ ಹೇಳ್ಬೋದು. ಸೊ ಇಂಡಿಯನ್ ಸ್ವಿಫ್ಟ್ ಮಾಡೆಲ್ ನೋಡಿದ್ರೆ ನಿಮಗೆ ಒಂದು ಫೈವ್ ಸ್ಪೀಡ್ ಮ್ಯಾನ್ಯಲ್ ಜೊತೆಗೆ ಬಂದ್ಬಿಟ್ಟು ಒಂದು five speed A M T gear box ಕೊಟ್ಟಿದ್ದಾರೆ. ಬಟ್ ಜಪಾನ್ ಮಾಡೆಲ್ ಅಲ್ಲಿ ನಿಮ್ಗೆ ಇದ್ರ ಜೊತೆಗೆ C V T gear box available ಇದೆ. ಆ, ಅದ್ಯಾಕೆ ಇಲ್ಲಿ ಇಂಡಿಯನ್ ಮಾಡೆಲ್ ಸ್ಕಿಪ್ ಮಾಡೋದು ಅಂತ ಗೊತ್ತಿಲ್ಲ. ಮೋಸ್ಟ್ ಪ್ರಾಬಬ್ಲಿ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇದು ಇರ್ಬೇಕು ಅಂದ್ಬಿಟ್ಟು ಮೋಸ್ಟ್ಲಿ ಆ ಸಿ ವಿ ಟಿ ನ ಅವರು ಸ್ಕಿಪ್ ಮಾಡಿದ್ದಾರೆ ಅಂತ ಅನ್ಸ್ತಾ ಇದೆ. ಸೊ ನೆಕ್ಸ್ಟ್ ಫೀಚರ್ ಏನಂತ ನೋಡಿದ್ರೆ ಒಂದು major feature A W D. ನಮ್ಮ ಇಂಡಿಯನ್ ಟರ್ಮ್ಸ್ ಅಲ್ಲಿ ಹೇಳಂಗಿದ್ರೆ ಇದು ಆಲ್ ವೀಲ್ ಡ್ರೈವ್ ಅಂತ ಹೇಳ್ಬೋದು. ಇಂಟರ್ನ್ಯಾಷನಲ್ ಟರ್ಮ್ಸ್ ಅಲ್ಲಿ ಹೇಳ್ಬೋದ್ರೆ ಆಲ್ ಗ್ರಿಪ್ ಟೆಕ್ನಾಲಜಿ ಅಂತ ಎಲ್ಲರೂ ಹೇಳ್ತಾರೆ, ಇಂಟರ್ನ್ಯಾಷನಲ್ ಟರ್ಮ್ ಅದೇ. ಸೊ ನಮ್ಗೆ ಜಪಾನ್ ಮಾಡೆಲ್ ಬಂದ್ಬಿಟ್ಟು ನಿಮಗೆ ಈ ಆಲ್ ವೀಲ್ ಡ್ರೈವ್ ನಿಮ್ಗೆ along with C V T gear box ಅಲ್ಲಿ ಅವೈಲೇಬಲ್ ಇದೆ. ಮೋಸ್ಟ್ ಪ್ರಾಬಬ್ಲಿ ಇದೂನು ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇರಬೇಕು ಅಂದ್ಬಿಟ್ಟು ಇಂಡಿಯನ್ ಮಾಡೆಲ್ ಅಲ್ಲಿ ಸ್ಕಿಪ್ ಮಾಡಿರ್ಬೋದು. ಇನ್ ಫ್ಯೂಚರ್ ಬಂದ್ಬಿಟ್ಟು ಆ ಒಂದು ಟಾಪ್ ವೇರಿಯಂಟ್ ಗೆ ಈ ಫೀಚರ್ ಆಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈ ಫೀಚರ್ ಪ್ಲಸ್ ನಾನು ಆಲ್ರೆಡಿ ಹೇಳಿರೋ ತರ ಎಡಾಸ್ ಅಡಾಪ್ಟಿವ್ ಕ್ರೂಸ್ ಕಂಟ್ರೋಲ್ ಹೈವೇಸ್ ಅಲ್ಲಿ ತುಂಬಾನೇ ಚೆನ್ನಾಗಿರುತ್ತೆ, ಇನ್ಕ್ಲೂಡಿಂಗ್ ಲೇನ್ ಕೀಪ್ ಅಸಿಸ್ಟ್. ಇದೆರಡು ನಮ್ಮ ಇಂಡಿಯನ್ ಮಾಡಲ್ ಅಲ್ಲಿ ಇನ್ನೊಂದು ವೇರಿಯಂಟ್ ಆಗಿ ಲಾಂಚ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ನಾನು ಇವಾಗ ಜಪಾನ್ ಮಾಡಲ್ ಅಲ್ಲಿ ಏನೇನ್ ಫೀಚರ್ಸ್ ಇದೆ ಆ, ನಮ್ಮ ಇಂಡಿಯನ್ ಮಾಡಲ್ ಅಲ್ಲಿ ಇಲ್ಲದೆ ಇರೋದು ಅಂತ ನಿಮ್ಗೆ ಹೇಳಿದ್ವಿ. In if in case in future ಅಲ್ಲಿ ಮಾರುತಿ ಸುಜುಕಿ ಅವರು ಇದರಲ್ಲಿ ಸ್ವಲ್ಪ ಫೀಚರ್ ನಮ್ಮ ಇಂಡಿಯನ್ ಮಾಡಲ್ ಅಲ್ಲಿ ಇನ್ಫ್ಯೂಸ್ ಮಾಡೋಣ ಅಂತ ಅನ್ಸಿದ್ರೆ ನಿಮಗೆ ಯಾವ ಫೀಚರ್ ಇದ್ರೆ ಅನುಕೂಲ ಆಗುತ್ತೆ, ಎಷ್ಟು ಕನ್ವೀನಿಯನ್ಸ್ ಫ್ಯಾಕ್ಟರ್ ಇರುತ್ತೆ ಅಂತ ನನ್ನ ಜೊತೆ ಕಮೆಂಟ್ ಸೆಕ್ಷನ್ ಮುಖಾಂತರ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until stay safe and drive safe.